ಹಾಂ,
ಅಕಾಲಿಕ ಯಾಕಾಗತ್ತೆ ಅಕಾಲಿಕ ಮರಣಗಳು?
ಅಂದರೆ ಇಲ್ಲಿ ವಿಷಯ ಏನಪ್ಪ ಅಂತಂದರೆ, ನಾವು ಕೋಪ ಬಂದಾಗ, ಬೇಜಾರಾದಾಗ, ಯಾರೋ ಏನಾದ್ರು ತೊಂದರೆ ಕೊಟ್ಟಾಗ ಹೇಳ್ತೀವಿ, ಯಾವ ಜನ್ಮದ ಕರ್ಮನೋ
ಹ್ಞೂ ಹೌದೌದೌದೌದು ಹೌದೌದು
ಅಂತ ಹೇಳ್ತೀವಿ. ಹಂಗಂತೀವಿ, ಬಿಟ್ಬಿಡ್ತೀವಿ ಅಂತ ತಿಳ್ಕೊಳಕ್ಕೋಗಲ್ಲ.
ನಿಜ.
ನಾವು ಅಲ್ಲೇ ಹೇಳ್ಬಿಟ್ಬಿಟ್ಟು ಅದನ್ನ.
ಹಾಂ
ಇವತ್ತು ಊಟ ಸಿಕ್ಕಿಲ್ಲ ಅಂದರೆ ಯಾರಿಂದ ಊಟ ಕಿತ್ತಿದ್ನೋ, ಯಾವ ಜನ್ಮದಲ್ಲಿ ಏನು ಮಾಡಿದ್ನೋ, ಬರೀ ಕತೆ ಹೇಳ್ಬಿಟ್ರಿ,
ಹ್ಞೂ ಹುಡ್ಕಲ್ಲ.
ಹುಡ್ಕಲ್ಲ.
ಹ್ಞೂ
ಇದಕ್ಕೆ ಕಾರಣ ಏನಂತ ತಿಳ್ಕೊಂಡ್ರೆ ನೆಕ್ಸ್ಟು ನಿಮ್ಗೆ ಅದು ಬರೋದಲ್ಲ. ಅದು ಜ್ವರ ಬಂತು, ಪದೇ ಪದೇ ಜ್ವರ ಬರ್ತಾ ಇದೆ ಅಂದರೆ ಜ್ವರ ಬಂತು ಸಿರಪ್ ಹಾಕು, ಜ್ವರ ಬಂತು ಡಾಕ್ಟರ್ ಹತ್ರ ಹೋಗು, ಮತ್ತೆ ಜ್ವರ ಬರಬಾರ್ದು ಪ್ರಯತ್ನ ಮಾಡಲ್ಲ.
ಹ್ಞೂ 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 ನಿಜ ನಿಜ, ಕರೆಕ್ಟ್.
ತಪ್ಪಲ್ವಾ ಇದು? ಆಯಸ್ಸು ಯಾರ ಕೈಲಿದೆ ಇವಾಗ?
ಹ್ಞೂ ಹ್ಞೂ ಇಲ್ಲ, ವೈದ್ಯರು ಕೊಟ್ಬಿಟ್ಟಿದ್ದಾರೆ ಇವಾಗೆಲ್ಲ, ಹಂಗಾಗಿದೆ.
ನಮ್ಮ ಕೈಯಲ್ಲಿದೆ. ನ ಅವರು ಕೊನೆ ಸಲ ಏನು ಹೇಳ್ತಾರೆ ನಮ್ಮ, ಪ್ರಯತ್ನ ಮಾಡ್ತೀನಿ, ಗ್ಯಾರಂಟಿ ಇಲ್ಲ, ಸೈನ್ ಹಾಕ್ಬಿಡಿ ಅಲ್ವಾ?
ಭಗವಂತ. ಹೌದು ಹೌದು ಹೌದು, ನಿಜ ನಿಜ. ಹಾಂ ಹೌದು.
ಅಲ್ಲೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಈಗ ಶಾಸ್ತ್ರ ಹೇಳೋರ್ ಕಣೆ ಕರೆಕ್ಟಾಗಿ ನೀನು ತಲೆ ಮೇಲೆ ಕಲ್ಲು ಹಾಕ್ರು ಸಾಯಲ್ಲ ಅಂತ ಹೇಳೋಕ್ಕಾಗತ್ತಾ?
ಹ್ಞೂ ಹೌದು.
ಅಲ್ಲೂ ಇಲ್ಲ.